ನಮಸ್ಕಾರ ವೀಕ್ಷಕರೇ, ಸೀರಿಯಲ್ ಗುರು ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತವನ್ನು ತಿಳಿಸುತ್ತಾ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಿಮ್ಮ ನೆಚ್ಚಿನ ಧಾರಾವಾಹಿಯಾದ neenadena ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆ ಏನು ನಡೀತಿದೆ ಎಂಬುದನ್ನು ಚಿಕ್ಕದಾದ ಪ್ರೋಮೋದಲ್ಲಿ ನೋಡ್ಕೊಂಬರೋಣ. ವೇದಾಳು ಮನೆ ಬಿಟ್ಟು ಹೋಗಿರ್ತಾಳೆ. ಆಗ ವಿಕ್ರಮ್ ವೇದಾಳ್ ಮನೆ ಬಂದು ಹುಡುಕ್ತಿರ್ತಾನೆ. ಆಗ ಅದೇ ಸಮಯಕ್ಕೆ ಪ್ರೀತಮ್ ಬರ್ತಾನೆ. ಪ್ರೀತಮ್ ಬಂದು, ಏನು ಮಾವ ವೇದಾಳು ಎಲ್ಲಿ ಅಂತ ಕೇಳ್ತಾನೆ. ಅದಕ್ಕೋಸ್ಕರ ಎಲ್ಲೋ ಹೋಗಿದ್ದಾಳೆ ಅಂತ ಸತ್ಯಮೂರ್ತಿಯವರು ಹೇಳಿದ ಕೂಡಲೇ ಪ್ರೀತಮ್ ವಿಕ್ರಮ್ ಹತ್ರ ಬಂದು, ಏನೋ ನಮ್ಮ ವೇದಾಳನ್ನು ಎಲ್ಲಿ ಬಚ್ಚಿಟ್ಟಿದೀಯಾ ಅಂತ ಕೇಳ್ತಾಳೆ. ಅದಕ್ಕೋಸ್ಕರ ಪ್ರೀತಮ್ ಮೂಗಿಗೆ ವಿಕ್ರಮ್ ಅವನ ತಲೆಯಿಂದ ಹೊಡಿತಾನೆ. ಆ ಕೂಡಲೇ ಅವನು ಪೊಲೀಸಿಗೆ ಫೋನ್ ಮಾಡಿ ಕರೆಸ್ತಾರೆ. ಕರೆಸಿ ಹೇಳ್ತಾರೆ, ಏನೋ ಎಲ್ಲಿ ಬಚ್ಚಿಟ್ಟಿದೆಯಾ ಅಂತ ಕೇಳಿದ್ರು ಹೇಳ್ತಿರಲ್ಲ. ಆಗ ಪೊಲೀಸರು ವಿಕ್ರಮ್ ಮೇಲೆ ಕೈ ಮಾಡಲು ಹೋದಾಗ ಕೈ ಹಿಡ್ಕೊತಾರೆ. ನಂತರ ಜಯ ಅವರು, ನೀವು ನಿಮ್ಮ ಮನೆಗೆ ಹೋಗಿ, ವೇದಾಳು ಸೇಫ್ಟಿಯಾಗಿ ಬರ್ತಾಳೆ ಅಂತ ಹೇಳಿದ ಕೂಡಲೇ, ಇಲ್ಲ ನಾನು ವೇದಾಳನ್ನು ನೋಡೋವರೆಗೂ ಎಲ್ಲಿ ಹೋಗಲ್ಲ ಅಂತಂದು ಹೇಳಿ ಮುಗಿಸ್ತೇವೆ.